ನಮಸ್ಕಾರ ಸ್ನೇಹಿತರೆ, T2 live ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ ನಂತರ ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಅನ್ನ ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, big boss Kannada season 10 10 ವಾರಗಳನ್ನು ಪೂರೈಸಿ 11ನೇ ವಾರಕ್ಕೆ ಕಾಲಿಟ್ಟಿದೆ. ಜೊತೆಗೆ ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ಪವಿ ಪೂವಪ್ಪ ಅವರು ಎಲಿಮಿನೇಟ್ ಆಗಿದ್ದಾರೆ. ಅದಲ್ಲದೆ ಸೂಪರ್ ಸಂಡೇ ಸಂಚಿಕೆಯಲ್ಲಿ ಸುದೀಪ್ ಅವರು ಸ್ಪರ್ಧಿಗಳಿಗೆ ಕೋಪತಾಪದ ಮಡಿಕೆ ಒಡೆಯುವ ಚಟುವಟಿಕೆಯನ್ನು ಮಾಡಿಸಿದ್ದರು. ಅದರಲ್ಲಿ ಸಂಗೀತ ಅವರ ಹೆಸರು 5 ಬಾರಿ ಬಳಕೆಯಾಗಿತ್ತು. ಹಾಗೆ ಪ್ರತಾಪ್ ಅವರ ಹೆಸರು ಕೂಡ 5 ಬಾರಿ ಬಳಕೆಯಾಗಿತ್ತು. ಇನ್ನು ವಿನಯ್ ಮತ್ತು ಮೈಕಲ್ ಅವರ ಹೆಸರು 4 ಬಾರಿ ಬಳಕೆಯಾಗಿತ್ತು. ಹಾಗೆ ತುಕಾಲಿ ಸಂತೋಷ್ ಮತ್ತು ಕಾರ್ತಿಕ್ ಅವರ ಹೆಸರು 2 ಬಾರಿ ಬಂದಿತ್ತು. ಇನ್ನು ಅವಿನಾಶ್, ತನೀಶಾ ಮತ್ತು ನಮ್ರತಾ ಅವರ ಹೆಸರು 1 ಬಾರಿ ಬಳಕೆಯಾಗಿತ್ತು. ಇನ್ನು ವರ್ತೂರ್ ಸಂತೋಷ್, ಪವಿ ಹಾಗೂ ಸಿರಿ ಅವರ ಹೆಸರು ಯಾರು ಕೂಡ ಹೇಳಿ ಏಟು ಕೊಡಲಿಲ್ಲ. ಇದರಲ್ಲಿ ಅತಿ ಹೆಚ್ಚು ಏಟು ತಿಂದವರು ಸಂಗೀತ ಮತ್ತು ಪ್ರತಾಪ್. ಆದರೆ ಇದರಿಂದ ಸಂಗೀತ ಹಾಗೂ ಕಾರ್ತಿಕ್ ಅವರ ನಡುವೆ ಇದ್ದ ಗೆಳೆತನದ ಮಡಿಕೆ ಸಂಪೂರ್ಣವಾಗಿ ಚೂರು ಚೂರಾಗಿದೆ. ಹೌದು ಸ್ನೇಹಿತರೆ, ಕಾರ್ತಿಕ್ ವಿನಯ್ಗೆ ಬಕೆಟ್ ಹಿಡಿಯುತ್ತಿದ್ದಾರೆ ಎಂದು ಸಂಗೀತ ಕಾರ್ತಿಕ್ ಬಗ್ಗೆ ಪ್ರತಾಪ್ ಅವರಲ್ಲಿ ಹೇಳಿದ್ದರು. ಇದೊಂದು ಮಾತಿನಿಂದ ಕಾರ್ತಿಕ್ ಸಿಟ್ಟಾಗಿದ್ದಾರೆ. ಹಾಗಾಗಿ ಕಾರ್ತಿಕ್ ಮತ್ತು ಸಂಗೀತ ನಡುವಿನ ಸ್ನೇಹ ಕೊನೆಯಾಗಿದೆ. ಈ ವಿಚಾರ ಈ ವಾರ ಕೂಡ ಚರ್ಚೆಯಾಗಿದೆ. ಹೌದು, ಈ ವಾರದ ಪ್ರಾರಂಭದಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು ವಾರ್ತಾ ನಿರೂಪಕರಂತೆ ವಾದ ಪ್ರತಿವಾದ ಮಾಡಿದ್ದಾರೆ. ತನೀಶಾ ಅವರು ತಮ್ಮ ಮಾತಿನ ಮೂಲಕ ಪ್ರತಾಪ್ ವಿರುದ್ಧ ಸಮರ ಸಾರಿದ್ದಾರೆ. ಜೊತೆಗೆ ಸಂಗೀತ ಅವರು ಕಾರ್ತಿಕ್ ವಿರುದ್ಧ ಕಿಡಿಕಾರಿದ್ದಾರೆ. ಜೊತೆಗೆ ಸಂಗೀತ ಶೃಂಗೇರಿಯ ತಲೆ ಒಡೆದ ಕಾರ್ತಿಕ್ ಎಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ತನೀಶಾ ಅವರು ಸಂಗೀತ ಅವರ ಹೇಳಿಕೆಯನ್ನು ಒಪ್ಪಿಕೊಳ್ಳದೆ ಅದಕ್ಕೆ ಪ್ರತಿವಾದ ಮಂಡಿಸಿದರು. ಬಿಗ್ ಬಾಸ್ ಪ್ರೋಮೋದಲ್ಲಿ ತನೀಶಾ ಅವರು ಮಾಡಿದ ವಾದ ಪ್ರಕಟವಾಗಿದೆ. ಒಬ್ಬ ವ್ಯಕ್ತಿ ಬಕೆಟ್ ಹಿಡಿಯಬೇಕು ಎಂದಿದ್ದರೆ ಬಿಗ್ ಬಾಸ್ ಪ್ರಾರಂಭವಾದ ದಿನದಿಂದಲೇ ಹಿಡಿಯಬಹುದಿತ್ತು. 70 ದಿನಗಳ ಬಳಿಕ ಹಿಡಿಯುವ ಅಗತ್ಯ ಇರಲಿಲ್ಲ. ಒಂದು ಸ್ಟೇಟ್ಮೆಂಟ್ ಕೊಡುವ ಮುಂಚೆ ಯೋಚನೆ ಮಾಡಬೇಕು ಎಂದು ತನೀಶಾ ಕಾರ್ತಿಕ್ ಪರವಾಗಿ ವಾದ ಮಾಡಿದ್ದಾರೆ. ಸಂಗೀತ ಕೂಡ ಈ ಮಾತಿಗೆ ಗರಂ ಆಗಿ ನನಗೆ ಮನಸ್ಸಿಗೆ ಬಂದಾಗೆ ನಾನು ಹೇಳುತ್ತೇನೆ ಎಂದಿದ್ದಾರೆ. ಇನ್ನು ಈ ವಾದವನ್ನು ಕೇಳಿಸಿಕೊಳ್ಳುತ್ತಿರುವ ವಿನಯ್ ದಂಗಾಗಿ ಕುಳಿತಂತೆ ಕಾಣುತ್ತಿದೆ. ಹೀಗೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ವಾದಗಳನ್ನು ಮಂಡಿಸುತ್ತಾ ಮಾತಿನ ಮೂಲಕ ಚಾಟಿ ಬೀಸಿದ್ದಾರೆ. ಅಂದಹಾಗೆ ಈ ವಾರ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ನೀಡಿದ ಹೊಸ ಟಾಸ್ಕ್ನ ಅನ್ವಯ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯೊಳಗಿನ ಘಟನೆಗಳು, ಸ್ಪರ್ಧಿಗಳ ವರ್ತನೆಗಳು, ಸ್ಪರ್ಧಿಗಳಿಗೆ ಸಂಬಂಧಿಸಿದ ಅಭಿಪ್ರಾಯಗಳನ್ನು ಸುದ್ದಿ ರೂಪದಲ್ಲಿ ಓದಿಸಲಾಗುತ್ತಿದೆ.
ಓದುವುದರ ಜೊತೆಗೆ ಅದರ ಬಗ್ಗೆ ಸ್ಪರ್ಧಿಗಳ ನಡುವೆ ವಾದ ಪ್ರತಿವಾದ ನಡೆಯುತ್ತಿದೆ. ತಮ್ಮ ಹೇಳಿಕೆಗಳಿಗೆ ಸ್ಪರ್ಧಿಗಳು ಸ್ಪಷ್ಟೀಕರಣ ನೀಡಬೇಕು. ಆ ಹೇಳಿಕೆಗೆ ವಿರುದ್ಧವಾಗಿರುವ ಸ್ಪರ್ಧಿಗಳು ಅದಕ್ಕೆ ಕೌಂಟರ್ ಕೊಡಬೇಕು. ಒಟ್ಟಿನಲ್ಲಿ ಇಷ್ಟು ದಿನ ಬಿಗ್ ಬಾಸ್ ಮನೆಯ ಮೂಲೆ ಮೂಲೆಗಳಲ್ಲಿ ನಡೆಯುತ್ತಿದ್ದ ಪಿಸು ಪಿಸು ಮಾತುಗಳನ್ನು, ಚರ್ಚೆಗಳನ್ನು ಈಗ ಸ್ಪರ್ಧಿಗಳು ಉಳಿದ ಸ್ಪರ್ಧಿಗಳ ಎದುರಿಗೆ ಮಾತನಾಡಬೇಕಿದೆ. ವಾದ ಪ್ರತಿವಾದ ಕೂಡ ಮಾಡಬೇಕಿದೆ. ಈ ಟಾಸ್ಕ್ ನಿಂದ ಬಿಗ್ ಮನೆಯಲ್ಲಿ ಯಾವ ರೀತಿಯ ಪರಿಣಾಮ ಉಂಟಾಗಲಿದೆ, ಹಾಗೆ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಮೇಲೆ ಈ ಟಾಸ್ಕ್ ಯಾವ ರೀತಿಯ ಪರಿಣಾಮವನ್ನು ಬೀರಲಿದೆ ಎನ್ನುವ ಕುತೂಹಲ ಕಾಡುತ್ತಿದೆ. ಸ್ನೇಹಿತರೆ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. Keep watching. Thank you.